Tumakuru voice ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಈ ವರ್ಷದಲ್ಲಿ
ಅಣ್ಣ, ಒಂಚೂರು ಕ್ಯಾಮ್ರಾ ಕಾಕ.
ಮಾನ್ಸೂನ್ನಿಂದ ಇಲ್ಲಿಯವರೆಗೆ
ಓಕೆ.
ಬಹಳ ಯಶಸ್ವಿಯಾಗಿ ಮಳೆರಾಯ ನಮ್ಮ ಮೇಲೆ ಆಶೀರ್ವಾದ ಮಾಡಿದ್ದಾನೆ. ನಮ್ಮೆಲ್ಲರಿಗೂ ಸಂತೋಷ ಏನು ಅಂದರೆ, ಸಾಮಾನ್ಯವಾಗಿ ನಾವು ಕೇಳ್ಕೊಳ್ಳೋದು ಒಳ್ಳೆ ಬೆಳೆ ಮಳೆ ಆಗಲಿ, ಸ್ವಾಭಾವಿಕವಾಗಿ ಒಳ್ಳೆ ಬೆಳೆ ಆಗಲಿ ಅಂತ. ಅದು ಈ ಬಾರಿ ಆಗಿದೆ ಅಂತೇಳಿ. ಇವತ್ತು ತುಮಕೂರು ಪಟ್ಟಣದಲ್ಲಿರ್ತಕ್ಕಂಥ ಈ ಕೆರೆ ಏನು ಅಮಾನಿ ಕೆರೆ ಅಂತ ಸಾಮಾನ್ಯವಾಗಿ ನಾವು ಕರಿತೇವೆ, ಅದು ತುಂಬೋದೇ ಭಾಳ ವಿರಳ. ನಾವು ಕಳೆದ ಕೆಲವಾರು ವರ್ಷಗಳಿಂದ ಅದನ್ನು ತುಂಬಿಸ್ಕೊಂಡು ನೀರನ್ನು ಆಚೆ ಬಿಡದೆ ಅದನ್ನು ರಕ್ಷಣೆ ಮಾಡ್ಕೊಂಡು ಬಂದಿದ್ದೇವೆ. ಈಗಾಗಲೇ ತಾವು ನೋಡಿದಾಗೆ ಈಗ ಅಮಾನಿ ಕೆರೆಗೆ ಈಗ ತಾನೇ ನಾನು, ನಮ್ಮ ಜ್ಯೋತಿ ಗಣೇಶ್ ಅವರು, ನಮ್ಮ ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾಡಳಿತವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಜಿಲ್ಲಾಧಿಕಾರಿಗಳು, ನಾವು ಇವತ್ತು ಬಾಗಿಣವನ್ನು ಅರ್ಪಣೆ ಮಾಡಿದ್ದೇವೆ. ನಮ್ಮ ಪುರೋಹಿತರು ಅವರ ಶ್ಲೋಕಗಳನ್ನು ಹೇಳುವ ಜೊತೆಯಲ್ಲಿ ಅವ್ರು ಏನು ಹೇಳಿದರು ಅಂದರೆ, ವರ್ಷ ವರ್ಷ ಇದೇ ರೀತಿಯಲ್ಲಿ ಬಾಗಿಣವನ್ನು ಅರ್ಪಣೆ ಮಾಡುವಂಥ ಅವಕಾಶ ನಿಮಗೆ ಸಿಗಲಿ ಅಂತ ಹೇಳಿದರು. ಅಂದರೆ ಅರ್ಥ, ಚೆನ್ನಾಗಿ ವರ್ಷ ವರ್ಷ ಮಳೆ ಆಗಲಿ, ಅದನ್ನು ನಾವು ಕೂಡ ಅಪೇಕ್ಷೆ ಪಡ್ತೇವೆ. ಈ ಕೆರೆ ಭಾಳ ಪುರಾತನ ಕಾಲದ್ದು, ಪೂರ್ವಜರು ಕಟ್ಟಿರ್ತಕ್ಕಂಥ ಕೆರೆ. ನಮಗೆ ಇತಿಹಾಸ ಹೇಳುತ್ತೆ, ಡೆಪ್ಟಿ ಕಮಿಷನರ್ ಮನೆ ಆ ಭಾಗದಲ್ಲಿದೆ, ತಮಗೆ ಗೊತ್ತಿದ್ದಾಗೆ. ಇಲ್ಲೆಲ್ಲೂ ರಸ್ತೆ ಇರಲಿಲ್ಲ, ಕೆರೆ ಹಿಂದ್ಗಡೆ ರಸ್ತೆ ಇರಲಿಲ್ಲ. DC ಅವರು ಕಚೇರಿ, DC ಕಚೇರಿ ಅಲ್ಲಿದೆ. ಆ ಕಚೇರಿಗೆ ಹೋಗಬೇಕು ಅಂತ ಹೇಳಿದ್ರೆ ಅವರು ಕುದುರೆನಲ್ಲಿ ಬಂದು ಬೋಟ್ನಲ್ಲಿ ಕೂತ್ಕೊಂಡು ಬೋಟ್ನಲ್ಲಿ ಕೆರೆಯಲ್ಲಿ ನೀರು ಅಲ್ಲಿವರೆಗೂ ಹೋಗಿ ಅಲ್ಲಿಂದ ಮತ್ತೆ ತಿರ್ಗಾ ಕುದುರೆ ಮೇಲೆ ಕೂತ್ಕೊಂಡು ಅವರು ಕಚೇರಿಗೆ ಹೋಗ್ತಿದ್ರು ಅಂತ ನಮಗೆ ಬ್ರಿಟಿಷ್ನವ್ರ ಕಾಲದ ಇತಿಹಾಸವನ್ನು ಹೇಳ್ತಾರೆ. ಆದರೆ ಈಗಿನ ಡೆಪ್ಟಿ ಕಮಿಷನರ್ ಅದು ಮಾಡಬೇಕಾಗಿಲ್ಲ. ಈಗ ಅವರು ಕುದುರೆನೂ ಇಲ್ಲ, ಏನು ಬೇರೆ ಏನು ಕೆಲಸ ಇಲ್ಲ, ರಸ್ತೆ ಇದೆ, ಬೋಟು ಇದೆ.
ಕಾಮಗಾರಿ ಯಾವಾಗ ಮುಗಿಬಹುದು ಅಂತ?
ಈಗ ನಮ್ಮ ಕಾಂಟ್ರಾಕ್ಟ್ರು ಕೂಡ ಈಗ ತಾನೇ ನಾನು ಮಾತಾಡಿದ್ದೇನೆ, ಬಹುಶಃ ಸೆಪ್ಟೆಂಬರ್ 15ನೇ ತಾರೀಕು ಒಳಗಾಗಿ ಅದನ್ನು ಓಪನ್ ಮಾಡ್ತೀವಿ. ಯಾಕೆಂದರೆ ಈಗಾಗಲೇ ನಾವು ಅವರಿಗೆ 3 ತಿಂಗಳ ಗಡುವು ಕೊಟ್ಟಿದ್ದು, 3 ತಿಂಗಳಲ್ಲಿ ಕೆಲಸ ಮಾಡಿದ್ದಾರೆ. ಅದನ್ನು ನಾವು ಫೈನಲ್ ಆಗಿ 15 ದಿವಸದಲ್ಲಿ ಮುಗಿಸಿ ಕೊಡ್ತಾರೆ. ನಂತರ ಈ ರಸ್ತೆಯನ್ನು ಓಡಾಡೋದಕ್ಕೆ ತೆರವು ಮಾಡ್ತೀವಿ.
ಸರ್, ಎಸ್ಮಾಲ್ನವರು ರಾಜಗಾಲುವೆ ಒತ್ತುವರಿ ಮಾಡಿದ್ದಾರೆ ಅಂತ ಒಂದು ಆರೋಪ ಇದೆ.
ಅದನ್ನು ಪರಿಶೀಲನೆ ಮಾಡ್ತೀವಿ. ತಹಸೀಲ್ದಾರ್ ಅವರು, ನಮ್ಮ ಕಂದಾಯ ಇಲಾಖೆಯವರು ಪರಿಶೀಲನೆ ಮಾಡ್ತಾರೆ. ಅಂಥದ್ದೇನಾದ್ರು ಆಗಿದ್ದರೆ ಅದನ್ನು ತೆರವು ಮಾಡಿಸೋದಕ್ಕೆ ಕ್ರಮ ತಗೊಳ್ಳೋಣ.
ತುಂಬ ದಿನದಿಂದ ನಡೀತಾ ಇದೆ ಸರ್ ಅದು, ಅಂದರೆ ಪರಿಶೀಲನೆ ಪರಿಶೀಲನೆ ಅಂತ.
ಅಲ್ಲ, ಈಗಲೇ ಮಾಡ್ತೀವಿ. ಇದು ಯಾಕೆ ಮಾಡಿರಲಿಲ್ಲ ಅಂದರೆ, ಇದು ಸ್ವಲ್ಪ ನಮ್ಮದು ಜಾಗ ಸ್ವಲ್ಪ ಸರಿ ಆಗಬೇಕಾಗಿತ್ತು, ಬ್ರಿಡ್ಜ್ ಎಲ್ಲ ಕಟ್ಟಿ ಎಲ್ಲ ಸರಿ ಮಾಡ್ಕೋಬೇಕಾಗಿತ್ತು. ಈಗ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಪರಿಶೀಲನೆ ಮಾಡಿ ಇಮಿಡಿಯೇಟ್ ಸರ್ವೆ ಥರ ಮಾಡಿ ಅದನ್ನು ಸರಿ ಮಾಡ್ತೀವಿ.